ಸರ್, ಇದು ನಮ್ಮ ಶೆಡ್ಡಿನ ಟಾಪ್ ಮರಿ ಬೈರಾ ಅಂತ.
ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್ ನಿಮ್ಮ ವಿಳಾಸ ಏನು ಸರ್ ಇದು?
ಸರ್, ಇದು ತುಮಕೂರು ಡಿಸ್ಟ್ರಿಕ್ಟು, ಚಿಕ್ಕನಾಯಕನಹಳ್ಳಿ ತಾಲೂಕು, ನವಿಲೆ ಅನ್ನುವಂತಹ ಊರು.
ಹಾಂ ಸರ್, ನಿಮ್ಮ ಪರಿಚಯ?
ಸರ್, ನನ್ನ ಹೆಸರು ಲೋಕೇಶ್ ಕುಮಾರ್ ಅಂತೇಳಿ. ಆಮೇಲೆ ಇದು ಕುರಿ ಸಾಕಾಣಿಕೆ ಮಾಡೋದಕ್ಕೆ ಒಂದು ಉದ್ದೇಶ ಅಂದರೆ, ಸ್ಫೂರ್ತಿ ಅಂದರೆ, ನಮ್ಮ ಬಾಗಲಕೋಟೆಯಲ್ಲಿ ಹನುಮಂತಣ್ಣ ಅಂತಿದ್ದಾರೆ.
ಹಾಂ ಹಾಂ
ಅವರ ಒಂದು ವಿಡಿಯೋಗಳನ್ನ ನಾನು ಫಾಲೋ ಮಾಡ್ತಾಯಿದ್ದೆ ಯೂಟ್ಯೂಬಲ್ಲಿ.
ಹಾಂ
ಅದಾಗಿ ಅವ್ರು ಫೋನ್ ಮಾಡಿದ್ದೆ.
ಹಾಂ
ಫೋನ್ ಮಾಡಿದಾಗ, ಇಲ್ಲ ನಿಮ್ಮೂರಲ್ಲೇ ಒಬ್ಬರು ದೊಡ್ಡವರಿದ್ದಾರೆ, ಮಹಾಲಕ್ಷ್ಮಿ ಮೇಡಮ್ ಅಂತ, ಅವ್ರನ್ನ ನೋಡಿ ಅಂದರು.
ಹಾಂ ಹಾಂ
ಸರ್, ಅವ್ರ ಮನೆಗೆ ಹೋಗಿ ನಾನು ನೋಡಿದಾಗ ನಾನು ತುಂಬ ಇನ್ಸ್ಪೈರ್ ಆಗೋದೆ.
ಹ್ಞೂ ಹ್ಞೂ ಹ್ಞೂ
ಅವರೊಂದು ಹೆಣ್ಣಾಗಿ ಆ ಲೆವೆಲ್ಗೆ ಮರಿಗಳನ್ನ ಸಾಕಿ ತಂದು ನಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರೇ ಮರಿಗಳನ್ನ ಕೊಡಿಸಿದ್ದು, ಅಮೀನ್ಗಡೆ ಕರ್ಕೊಂಡೋಗಿದ್ರು, ಮರಿ ಕೊಡಿಸಿದ್ರು.
ಹ್ಞೂ ಹ್ಞೂ
ಮತ್ತು ಎಲ್ಲ ವಿಷಯಗಳಲ್ಲಿ ನಮಗೆ ಮಾರ್ಗದರ್ಶಕರಾಕಿ ಇದ್ದಾರೆ.
ಓಕೆ ಸರ್. ಸರ್ ಇದು ಫಾರ್ಮ್ ಹೆಸರು ಬಂದ್ಬಿಟ್ಟು ಏನು ಸರ್?
ಸರ್, ಫಾರ್ಮ್ ಹೆಸರು ಸುಮಾಲೋಕ ಫಾರ್ಮ್ ಅಂತೇಳಿ.
ಹಾಂ
ಸುಮಾ ಅಂದರೆ ನನ್ನ ವೈಫ್ ಹೆಸರು, ಲೋಕ ಅಂದರೆ ನನ್ನ ಹೆಸರು ಲೋಕೇಶ್ ಅಂತ.
ಹಾಂ ಓಕೆ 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 ಸರ್, ಒಟ್ಟಿನಲ್ಲಿ ಶೆಡ್ನಲ್ಲಿ ಮರಿದಾವ ಸರ್?
ಸೊ ಸುಮಲೋಕ ಫಾರ್ಮ್ ಅಂತ ಇಟ್ಕೊಂಡಿದ್ದೀವಿ. ಇದೆ ಸರ್, ನೋಡ್ಬೋದು, ಬನ್ನಿ ಸರ್.
ಎಷ್ಟು ನೋಡ್ಬೋದಾ? ಓಕೆ.
ಸರ್, ಇದು ನಮ್ಮ ಶೆಡ್ಡಿನ ಟಾಪ್ ಮರಿ ಬೈರಾ ಅಂತ.
ಬೈರಾ.
ಬೈರಾ ಅಂತ.
ಓಕೆ.
ಸೊ ಇವ್ರು ಮೂರ್ತಪ್ಪ ಅಂತ, ಇವರೇ ಇದನ್ನು ಸಾಕಾಣಿಕೆ ಎಲ್ಲ ಮಾಡೋದು, ನೋಡ್ಕೊಳ್ಳೋದೆಲ್ಲ, ಫೀಡು ಇದೆಲ್ಲ.
ಹಾಂ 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 ಹಾಂ
ಸೊ ನಮ್ಮ ಶೆಡ್ಡಿಗೆ ಟಾಪ್ ಮರಿ ಸರ್.
ಎಷ್ಟಿದೆ ಸರ್ ತೂಕ?
ಅರೌಂಡ್ 80+ ಇದೆ ಸರ್, 80+ ಇದೆ ಸರ್.
80+. ಓಕೆ ಸರ್, ಈ ಕಡೆ?
ಸೊ ಈ ಕಡೆ ಯಾರೋನು ಬಸವ ಅಂತ, ಇವನು ಬಂದು 75 ಇದ್ದಾನೆ ಸರ್, 75 ಇದ್ದಾನೆ ಸರ್.
ಹಾಂ, 75.
ಎಲ್ಲ ಎರಡಲ್ಲೂ ಸರಿನಾ?
ಹಾಂ ಓಕೆ ಓಕೆ ಸರ್, ಒಳಗಡೆ ನೋಡ್ಬೋದಾ ಸರ್?
ಬನ್ನಿ ಸರ್.
Okay sir.
Okay sir.
ಒಟ್ಟು ಇಲ್ಲಿ ಎಷ್ಟು ಮರಿ ಇದಾವೆ ಸರ್?
ಸರ್, ಒಟ್ಟು 20 ಮರಿ ಇದೆ ಸರ್ ಈ ಬ್ಯಾಚ್ಗೆ. ಫಸ್ಟ್ ಟೈಮ್ ಮಾಡಿದ್ದೀವಿ.
ಹಾಂ ಹಾಂ
ನಮ್ಮ ಮಹಾಲಕ್ಷ್ಮಿ ಮೇಡಮ್ ಅವರು 20 ಮರಿ ಕೊಡಿಸಿದ್ದಾರೆ.
ಹಾಂ
ಅವರ ಮಾರ್ಗದರ್ಶನದಲ್ಲಿ ನಾವು 20 ಮರಿ ಸಾಕಿದ್ದೀವಿ.
ಹಾಂ
ಸೊ 50 ಪ್ಲಸ್ಸಿಂದ 80 ಪ್ಲಸ್ವರೆಗೂ ಮರಿಗಳಿದೆ ಸರ್ ನಮ್ಮಲ್ಲಿ.
80 ಪ್ಲಸ್ವರೆಗೂ ಇದೆ.
ಓ ಇದೆ ಸರ್.
ಓಕೆ ಓಕೆ, ಇಲ್ಲಿರುವಂಥ ಮರಿಗಳು ಲೈವ್ ವೇಟ್ ಎಷ್ಟಿದಾವೆ ಸರ್ ಇವು?
ಸರ್, ಲೈವ್ ವೆಯ್ಟ್ ಇದೆ, 50 ಇದೆ, 60 ಇದೆ, 65 ಇದೆ, ಎರಡೂ ಇದೆ ಸರ್.
ಹಾಂ ಹ್ಞೂ ಹ್ಞೂ ಈ ಕಡೆನೇ ಬರಬೇಕು ಅಂತ ತಮಗೆ ಅನಿಸಿರೋದು ಹೇಗೆ?
ಸರ್, ನಾವು ಸ್ಟೂಡೆಂಟ್ಸ್ ಆದಾಗಿಂದ ನಾವು ಏನಾದರೂ ಒಂದು ತೋಟಗಾರಿಕೆ ಇದರಲ್ಲಿ ಏನಾದರೂ ಮಾಡಬೇಕು ಅಂತ ಒಂದು ಆಸೆ ಇತ್ತು.
ಹಾಂ ಓಕೆ.
ಸೊ ನಮ್ಗೆ ಇವಾಗ ಚಾನ್ಸ್ ಸಿಕ್ಕಿದೆ.
ಹಾಂ
ನಮ್ಮದೇ ಆದ ತೋಟ ಪರ್ಚೇಸ್ ಮಾಡಿದ್ದೀವಿ.
ಹಾಂ
ಮತ್ತು ಎಲ್ಲ ಯುವಕರು ಇದಕ್ಕೆ ಬರ್ತಾ ಇದ್ದಾರೆ.
ಹಾಂ
ಸೊ ಅವರು ಇನ್ಸ್ಪಿರೇಷನಲ್ಲಿ ನಾವು ಯಾಕೆ ಮಾಡಬಾರ್ದು? ಸೊ ವೀಕೆಂಡ್ಸಲ್ಲಿ ಬಂದು ನೋಡ್ಬೋದು, ಇವ್ರ ಜೊತೆ ಕಾಲ ಕಳಿಬೋದು, ಮತ್ತು ಎಲ್ಲರಿಗೂ ಯೂಸ್ ಆಗುತ್ತೆ.
ಹಾಂ ಹಾಂ
ಮತ್ತು ಇದೊಂದು ವೃತ್ತಿಯಾಗಿಯೂ ನಮಗೆ ಸೈಟ್ ಸಪೋರ್ಟ್ ಆಗುತ್ತೆ.
ಅಂಥೇಳಿ ಮಾಡ್ಕೊಂಡಿದ್ದೀವಿ ಸರ್.
ಮಾಡ್ಕೊಂಡಿದ್ದೀರಾ ಸರ್. ಓಕೆ ಸರ್, ಇದು ಎಕ್ಸ್ಪೀರಿಯನ್ಸ್ ಇದನ್ನ ಹಾಕ್ಬೇಕಾದ್ರೆ ಎಷ್ಟು ವರ್ಷದಿಂದ ಇದನ್ನ ನೀವು ಪ್ರಿಪೇರ್ ಮಾಡ್ಕೊಂಡಿದ್ದೀರಾ?
ಸರ್, 3 ವರ್ಷ ನಾವು ಇದು ಮಾಡಿದ್ದೀವಿ.
ಹಾಂ
ನಾವು ಬಾಗಲಕೋಟೆ ಹನುಮಂತಣ್ಣಂದು ವಿಡಿಯೋಗಳನ್ನ ಅವ್ರದ್ದು ಸ್ಟಾರ್ಟಿಂಗ್ ಮಾಡಿದಾಗಿಂದ ನಾವು ಫಾಲೋ ಮಾಡ್ತಾ ಇದ್ದೀವಿ. ಅವ್ರ ಶೆಡ್ಡು ನೋಡ್ತಾ ಇದ್ದೀವಿ.
ಹಾಂ
ಆಮೇಲೆ ಬಾಗಲಕೋಟೆಗೆ ಹೋದಾಗ ಅವ್ರನ್ನ ಮೀಟ್ ಮಾಡಿದ್ದೀವಿ, ಅವ್ರ ಗೈಡೆನ್ಸ್ ತೊಗೊಂಡಿದ್ದೀವಿ.
ಓಕೆ
ಅದಾದಮೇಲೆ ಇಲ್ಲಿ ಮಹಾಲಕ್ಷ್ಮಿ ಮೇಡಮ್ ಅವ್ರು ನಾಗವಲ್ಲಿಯಲ್ಲಿ ಇದ್ದಾರೆ ತುಮಕೂರಲ್ಲಿ.
ಓಕೆ
ಸೊ ಅವರ ಒಂದು ಗೈಡೆನ್ಸು ಮತ್ತು ಅವರು ನಮಗೆಲ್ಲ ಪ್ರತಿಯೊಂದು ಹೆಜ್ಜೆಯಲ್ಲೂ ತೋರಿಸ್ಕೊಟ್ಟಿದ್ದಾರೆ ಸರ್.
ಓಕೆ.
ಸೊ ಹಂಗಾಗಿ ನಮಗೆ ಮಾಡಬೇಕು ಅಂತ ಅನಿಸ್ತು.
ಅಂದರೆ ನೀವು ಇದನ್ನು ಮಾಡಬೇಕು ಅನ್ನೋದಕ್ಕೋಸ್ಕರ ಪ್ರಿಪೇರ್ ಆಗ್ತಿದ್ರಾ ಬ್ಯಾಕಲ್ಲಿ?
ಹೌದು, ಪ್ರಿಪೇರ್ ಆಗಿದ್ದೀವಿ ಸರ್, ಪ್ರಿಪೇರ್ ಆಗಿದ್ವಿ ಸರ್.
ಪ್ರಿಪೇರ್ ಆಗಿದೆ. ಎಷ್ಟು ಎಷ್ಟು ವರ್ಷ ಅಥವಾ ಎಷ್ಟು ದಿವಸ ಪ್ರಿಪೇರ್ ಆಗಿದೆ?
3 ಇಯರ್ಸ್ ಪ್ರಿಪೇರ್ ಆಗಿದ್ದೀವಿ ಸರ್.
ಪ್ರಿಪೇರ್ ಆದಮೇಲೆ ನಿಮ್ಗೊಂದು ಪ್ಲ್ಯಾನಿಂಗ್ ಬಂದಮೇಲೆ ಮರಿ ಹಾಕಿದ್ದೀರಾ?
ಹೌದು ಸರ್. ನಮ್ಮ ಟೋಟಲ್ ಅದ್ರ ಬಗ್ಗೆ ಪ್ಲಸ್ ಆ್ಯಂಡ್ ಮೈನಸ್ಸು, ಸೊ ಅದರ ಒಂದು ರೋಗಗಳು ಅಥವಾ ಒಂದು ಏನೇನು ಅಡ್ವಾಂಟೇಜಸ್ ಇದೆ ಎಲ್ಲ ತಿಳ್ಕೊಂಡು, ಆಮೇಲೆ ಫೀಡ್ ಬಗ್ಗೆ ತಿಳ್ಕೊಂಡು, ಅದು ಬೇಕಾಗಿರೋಂಥ ಮೇವನ್ನು ಅಡ್ವಾನ್ಸಾಗೆ ನಾವು ಬೆಳ್ಕೊಂಡು, ಸೊ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಮರಿಗಳನ್ನ ನಮಗೆ ಮಹಾಲಕ್ಷ್ಮಿ ಮೇಡಮ್ ಕೊಡಿಸಿದ್ದಾರೆ ಸರ್.
ಓಕೆ. ಹಾಂ ಓಕೆ ಓಕೆ. ಒಟ್ಟಿನಲ್ಲಿ ಸ್ಟಾರ್ಟಿಂಗ್ ಎಷ್ಟು ಮರಿ ಹಾಕಿದ್ರಿ ಸರ್ ನೀವು?
ಸರ್, ಸ್ಟಾರ್ಟಿಂಗು ಒಟ್ಟು 21 ಮರಿ ಹಾಕಿದ್ವಿ ಸರ್.
21 ಮರಿ ಹಾಕಿದ್ದೀರಾ.
ಹೌದು ಸರ್.
ಇವೆಲ್ಲ ಮರಿಗಳು ಇದ್ದಾವೆ.
ಇದಾವೆ ಸರ್.
ಓಕೆ ಸರ್, ನೋಡ್ಬೋದಾ ಮತ್ತೆ ಈ ಕಡೆ ಇನ್ನೊಂದೇನೋ ಶೆಡ್ ಇದೆ ಅಂತ?
ಬನ್ನಿ ಸರ್, ಅದರಲ್ಲಿ ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ಸೊ that ಸ್ವಲ್ಪ ಸರ್ ಕಿತ್ತಾಡಬಾರ್ದು ಅಂತ ಹೇಳಿ ಸರ್, ಕಿತ್ತಾಡಬಾರ್ದು ಅಂತೇಳಿ ಸಪ್ರೇಟಾಗಿ ಮಾಡ್ಕೊಂಡಿದ್ವಿ ಸರ್.
ಹಾಂ ಹಾಂ. ಸಪ್ರೇಟ್ ಏನಕ್ಕೋಸ್ಕರ ಮಾಡ್ಕೊಂಡಿರಿ ಸರ್ ಇದು? ಓಕೆ ಓಕೆ, ಕಿತ್ತಾಡೋದು ಸಪ್ರೇಟ್. ಓಕೆ, ನೋಡ್ಬೋದಾ ಸರ್ ಆ ಕಡೆನೂ?
ಬನ್ನಿ ಸರ್, ಹೋಗೋಣ
ಓಕೆ
ಸರ್. ಬನ್ನಿ, ಇದು ನಮ್ಮದು ಎರಡನೇ ಶೆಡ್ಡು.
ಓಕೆ, ಹಾಂ ನೋಡ್ಬೋದಾ ಸರ್?
ಇಲ್ಲಿ 9 ಮರಿ ಇಟ್ಕೊಂಡಿದ್ದೀನಿ. ಬನ್ನಿ ಸರ್.
ಓಕೆ. ಇದು ಎಲ್ಲ ಒಂದೇ ಬ್ಯಾಚಾ ಸರ್? ಅದು ಆ ಮರಿಗಳು ಈ ಮರಿಗಳು?
ಹೌದು ಸರ್, ಎಲ್ಲ ಒಂದೇ ಬ್ಯಾಚ್ ಸರ್, ಒಂದೇ ಬ್ಯಾಚು.
ಹಾಂ ಹಾಂ ಹಾಂ. ಸರ್, ಮರಿಗಳನ್ನು ನೀವು ಅಲ್ಲಿ ಅಮೀನ್ಗಡದಿಂದನೇ ತೊಗೊಂಬಂದಿದ್ರ ಹಾಗಾದ್ರೆ ನಿಮಗೆ?
ಹೌದು ಸರ್, ಅಮೀನ್ಗಡದಿಂದ ಡೈರೆಕ್ಟಾಗಿ ನಮ್ಮ ಮಹಾಲಕ್ಷ್ಮಿ ಮೇಡಮನ್ನು ಕರ್ಕೊಂಡೋಗಿ ಹನುಮಂತಣ್ಣವರು ಇದ್ದರು ಅಲ್ಲಿ, ಅವರು ಸೆಲೆಕ್ಟ್ ಮಾಡಿ ಕೊಡಿಸಿರುವಂಥ ಮರಿಗಳು
ಹಾಂ ಹಾಂ. ಸರ್, ಆಯ್ಕೆ ಯಾವ ಥರ ಇತ್ತು ಸರ್? ಅಂದರೆ ಮರಿಗಳನ್ನು ಗುಂಪಲ್ಲಿ ತೊಗೊಳ್ತಾ ಇದ್ರು ಅಥವಾ ಹೊರಗಡೆಯಿಂದ ಸಿಂಗಲ್ ಸಿಂಗಲ್ ಚಾಯ್ಸ್?
ಸರ್. ಇಲ್ಲ, ಸಂತೆಯಲ್ಲಿ ನಾವು ಅಮೀನಗಡ ಸಂತೆಯಲ್ಲಿ ಫುಲ್ಲು ರೈತರು ಏನು ತಂದಿರ್ತಾರೆ ಅದರಲ್ಲಿ ನಾವು ಉದ್ದ ಮತ್ತು ಹೈಟು ಒಳ್ಳೆ ಮರಿಗಳು ನೋಡಿಕೊಂಡು ಒಂದು ಪ್ಯೂರ್ ಬಿಳಿ ಬಣ್ಣ ಇರುವಂತಹ ಮರಿಗಳನ್ನು ಆಯ್ಕೆ ಮಾಡಿ ತಂದಿದ್ವಿ ಸರ್.
ಹಾಂ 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 ಹಾಂ. ಓಕೆ, ಆಯ್ಕೆ ಮಾಡ್ಕೊಂಡು ತೊಗೊಂಬಂದಿದ್ರಿ ಸರ್.
ಹೌದು ಸರ್.
ತಂದ ಮೇಲೆ ನಿಮ್ಮ ಪ್ರಾರಂಭ ದಿನಗಳು ಹೇಗಿದ್ದವು ಸರ್?
ಸರ್, ತಂದಮೇಲೆ ಸ್ವಲ್ಪ ನಮಗೇನು ಅಷ್ಟಾಗಿ ಗೊತ್ತಾಗ್ತಾ ಇರಲಿಲ್ಲ.
ಹಾಂ ಹಾಂ
ಆಮೇಲೆ ಇಲ್ಲಿ ಅಲ್ಲಿ ತಿಳ್ಕೊಂಡು ಮಹಾಲಕ್ಷ್ಮಿ ಮೇಡಮ್ ಅವ್ರ ಗೈಡೆನ್ಸಲ್ಲಿ ಮತ್ತು ಹನುಮಂತಣ್ಣವ್ರ ಗೈಡೆನ್ಸಲ್ಲಿ ಮಾಡ್ತಾಯಿದ್ದೀವಿ.
ಹಾಂ ಹಾಂ
ಸೊ ಎಲ್ಲ ಹೇಳ್ಕೊಟ್ಟಿದ್ದಾರೆ.
ಹಾಂ.
ಸೊ ಎಲ್ಲ ಥರ ಅನುಭವ ಆಗಿದೆ ಸರ್.
ಓಕೆ, ಅನುಭವ ಆದರೆ ಕಲಿತೀವಿ ಅಂತನಾ ಸರ್?
ಹೌದು ಸರ್, ಹೌದು ಸರ್.
ಒಟ್ಟಿನಲ್ಲಿ ಅನುಭವ ಬೇಕು ಇವಾಗ.
ತಂದಾಗ ಸ್ಟಾರ್ಟಿಂಗಲ್ಲಿ ಏನಾಯಿತು ಅಂತ ಹೇಳಿದ್ರೆ ನಮಗೆ ಆರೋಗ್ಯ ಇದರಲ್ಲಿ ಏನಾಯಿತು, ಲೂಸ್ ಮೋಷನ್ ಸ್ಟಾರ್ಟ್ ಆಗೋಯಿತು.
ಹಾಂ
ಸೊ ಅದು ನಮಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹಾಂ
ಆಮೇಲೆ ಮುಂದಿನ ದಿನಗಳಲ್ಲಿ ಡಾಕ್ಟ್ರನ್ನ ಕರೆಸಿ ಚೆಕ್ ಮಾಡಿಸಿ ಅದಕ್ಕೆ ಮಾರ್ಗದರ್ಶನ ತಗೊಂಡು ಅದನ್ನು ಸರಿ ಮಾಡ್ಕೊಂಡ್ವಿ.
ಹಾಂ. ಹ್ಞೂ.
ಸೊ ಇಲ್ಲಿಯವರೆಗೂ ಯಾವುದೇ ಥರದ ರೋಗ ನಮ್ಮ ಶೆಡ್ಡಲ್ಲಿಲ್ಲ ಸರ್.
ಓಕೆ.
ಒಂದು ಮರಿನೂ ಉಜ್ಕೊಂಡಿದ್ದಿಲ್ಲ, ಲೂಸ್ ಮೋಷನ್ ಆಗಿದ್ದಿಲ್ಲ.
ಹಾಂ. ಹ್ಞೂ
ತುಂಬ ಚೆನ್ನಾಗಿ ಹೆಲ್ತಿಯಾಗಿ ಬೆಳೆದವೆ.
ಹ್ಞೂ ಹ್ಞೂ.
ನ್ಯಾಚುರಲ್ ಫೀಡಿಂಗಲ್ಲಿ ಮಾಡಿದ್ದೀವಿ.
ಓಕೆ.
ಏನಾಗುತ್ತೆ, ಹಾಬಿ ಜಾಸ್ತಿ ಪ್ರೊಫೆಷನ್ಗಿನ್ನ.
ಹಾಂ ಹಾಂ.
10 ದಿನ ಕೆಲಸ ಮಾಡಿದ್ರೆ ನಾವು 20 ದಿನ ರಜೆ ಹಾಕ್ತೀವಿ.
ಓಕೆ.
ಸೊ ಹಂಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ ಜರ್ಮನ್ ಶೆಪರ್ಡು ನನಗೆ ಕ್ರೇಜು.
ಹಾಂ
ಸೊ ಜರ್ಮನ್ ಶೆಪರ್ಡ್ನ ಬಂದ್ಬಿಟ್ಟು ನಾನು ಅದನ್ನು ಸಾಕಿ ಬೆಳೆಸಿ ಅದನ್ನು ಶೋ ಮಾಡ್ತೀವಿ ಸರ್ ನಾವು.
ಹಾಂ. ಓಕೆ.
ಆಲ್ಮೋಸ್ಟ್ ಆಲ್ ಓವರ್ ಇಂಡಿಯಾ ನಾವು ತೊಗೊಂಡೋಗಿ ಇಡೀ ದೇಶದಾದ್ಯಂತ ಎಲ್ಲೆಲ್ಲಿ ಶೋಗಳು ನಡೀತವೆ, ಫಾರಿನಿಂದ ಜಡ್ಜಸ್ ಬರ್ತಾರೆ, ಅದನ್ನು ಜಡ್ಜ್ ಮಾಡ್ತಾರೆ.
ಹ್ಞೂ.
ಸೊ ಅದಕ್ಕೆ ಅದರದ್ದೇ ಆದ ಪ್ರೈಸ್ಗಳನ್ನು ಕೊಡ್ತಾರೆ ಸರ್. ಸೊ ಹಂಗಾಗಿ ಅದೊಂದು ಹಾಬಿಯಾಗಿ ಮಾಡ್ತಾಯಿದ್ದೀವಿ.
ಓಕೆ ಓಕೆ. ಹಾಂ, ಒಟ್ಟಿನಲ್ಲಿ ನಿಮಗೆ ಪ್ರಾಣಿ ಸಾಕಾಣಿಕೆಯ ಒಂದು ಹಾಬಿ.
ಹೌದು ಸರ್, ಹೌದು ಸರ್.
ಓಕೆ ಓಕೆ ಸರ್, ಈಗ ಸ್ಟಾರ್ಟಿಂಗಲ್ಲಿ ಶೆಡ್ಗಳನ್ನ ಮಾಡ್ತಾರೆ ಕೆಲವರು ಯುವಕರಾಗಿರ್ಬೋದು, ಅದೇ ನಿಮ್ಮ ಥರ ಹಾಬಿ ಇರೋರಾಗಿರ್ಬೋದು.
ಹಾಂ ಹಾಂ
ಬಟ್ ಅವ್ರಿಗೆ ಏನು ನಿಮ್ಮಿಂದ ಸಜೆಷನ್ ಮಾಡ್ಬೋದು, ಏನನ್ನು ಹೇಳ್ಬೋದು, ಏನನ್ನ?
ಸರ್, ಏನೇ ಮಾಡಿ ಯುವಕರು ಮುಂದೆ ಬನ್ನಿ ಸರ್. ತೋಟದ ಕಡೆ ಒಲವು ತೋರಿಸಿ, ಪ್ರಾಣಿಗಳ ಕಡೆ ಒಲವು ತೋರಿಸಿ, ಝೀರೋ ಫಾರ್ಮಿಂಗಲ್ಲಿ ಮಾಡಿ. ನಾನು ಹೇಳೋದು ಅತಿಯಾದ ಬಂಡವಾಳ, ಲಕ್ಷಾನುಗಟ್ಟಲೆ ಬಂಡವಾಳ ಹಾಕಿ ಸೋಲ್ಬೇಡಿ. ಈ ನಿಮ್ಮಲ್ಲಿರುವಂತಹ ಸಂಪನ್ಮೂಲನ ಇಟ್ಕೊಂಡು ಅದರಲ್ಲಿ ನೀವು ಮುಂದಕ್ಕೆ ಬನ್ನಿ, ಬೆಳ್ಕೊಂಡು ನಾಲ್ಕೈದು ಶೆಡ್ಡುಗಳನ್ನ ವಿಸಿಟ್ ಮಾಡಿ, ಮಾಡಿರೋರು ಎಕ್ಸ್ಪೀರಿಯನ್ಸ್ ತಗೊಳ್ಳಿ.
ಓಕೆ
ಇನ್ನು ಭಾಳ ಜನ ಹೇಳ್ತಾರೆ, ಇಲ್ಲ ನಾ ಫೇಲ್ ಆಗೋಯ್ತು, ಲಾಸ್ ಆಗೋಯ್ತು ಅಂತ. ಲಾಸ್ ಅನ್ನೋ ಪದನೇ ಇಲ್ಲ ಸರ್ ಇದರಲ್ಲಿ.
ಓಕೆ
ಸೊ ಆಳಾಗಿ ದುಡಿದ್ರೆ ಅರಸನಾಗಿ ಮೆರಿಬೋದು ಅಂತ ನಮ್ಮ ಮಹಾಲಕ್ಷ್ಮಿ ಮೇಡಮ್ ನಮ್ಗೆ ಹೇಳ್ಕೊಟ್ಟಿದ್ದಾರೆ.
ಓಕೆ
ಸೊ ನಮ್ಮ ವೃತ್ತಿ ಸೈಡಿಗೆ ಇಟ್ಟು ನಾವು ಆಳಾಗಿ ಇದರಲ್ಲಿ ಭಾಗವಹಿಸಿ ಮತ್ತು ಇದರಲ್ಲಿ ಇದ್ದೀವಿ ಸರ್.
ಸರ್, ಅಂದಂಗೆ ನಮ್ಮ ಕಡೆ ಎಲ್ಲ ಶೆಡ್ಡು ಒಂಚೂರು ಬಂದ್ಬಿಟ್ಟು ಇದೆಲ್ಲ ಮರದ್ದೆಲ್ಲ ಇರುತ್ತೆ, ಇದು ನೀವು ಪ್ಲಾಸ್ಟಿಕ್ಕಿಂದ ಏನೇನೋ ಮಾಡಿದ್ದೀರಾ ಅಂತ ಅನ್ಸುತ್ತೆ ಸರ್. ಇದೇನು ಸರ್ ಹೆಂಗೆ ರೆಡಿ ಮಾಡಿರೋದು ಇದೇನು?
ಸರ್, ಇದು ಏನಾಗುತ್ತೆ ಅಂದರೆ ನಾನು ನಾನಾ ಶೆಡ್ಗಳನ್ನ ವಿಸಿಟ್ ಮಾಡಿದ್ದೀನಿ.
ಹಾಂ,
ಈ ವುಡ್ಡಿನ ಫ್ಲೋರಿಂಗ್ ಹಾಕಿದ್ದಾರೆ ಸರ್ ಭಾಳಷ್ಟು ಜಾಗಗಳಲ್ಲಿ.
ಓಕೆ.
ಸೊ ಏನಾಗುತ್ತೆ, life span 4 years to 5 years ಇರುತ್ತೆ.
ಹಾಂ
ಆಮೇಲೆ ಅದ್ರ ಮೇಲೆ ಬಂದುಬಿಟ್ಟು ಇದರ ಒಂದು what call that, ನಮ್ಮ ಗಂಜಲ ಆಗಲಿ ಅಥವಾ ಇಚ್ಕೆ ಆಗಲಿ ಬಿದ್ದಾಗ ಅದು ಹಂಗೆ ಕಟ್ಕೊಂಡು ಕೂತ್ಕೊಳ್ಳುತ್ತೆ, ಕಾಲಿಗೆ ಸಮಸ್ಯೆ ಆಗುತ್ತೆ ಸರ್.
ಹಾಂ, ಓಕೆ.
ಸೊ ಅದಾದಾಗ ಆಮೇಲೆ ಮರಿನೂ ನೀಟಾಗಿರೋದಿಲ್ಲ.
ಹಾಂ ಹಾಂ ಹಾಂ,
ಸೊ ಇದನ್ನು ನಮ್ಮ ಫ್ರೆಂಡ್ ಕೊಯಮತ್ತೂರಲ್ಲಿ ಒಂದು ಫ್ಯಾಕ್ಟ್ರಿ ಇಟ್ಟಿದ್ದಾರೆ.
ಹ್ಞೂ,
ಸೊ ಅವರ ಫ್ಯಾಕ್ಟ್ರಿಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಸೊ ಇದು ಒಂಚೂರು ತೊಗೊಂಬಂದು ನಾವು ಅಪ್ಡೇಷನ್ ಮಾಡ್ಕೊಂಡಿದ್ದೀವಿ ಸರ್. 15 ಇಯರ್ಸ್ ಲೈಫ್ ಕೊಟ್ಟಿದ್ದಾರೆ ಇದಕ್ಕೆ.
15 years.
15 years life ಕೊಟ್ಟಿದ್ದಾರೆ ಆಲ್ಮೋಸ್ಟ್ ಆಲ್.
ಓಕೆ,
ಒಂದು ಸ್ಲೇಟ್ 2 ಬೈ 2ಕ್ಕೆ 200-250 kg weight
ಇದು ತಡೆಯುತ್ತೆ.
ತಡೆಯುತ್ತೆ ಒಂದು ಸ್ಲೇಟ್. ನಾವು ಹೌದು ಸರ್, ಹೌದು.
ಇದು ಒಂದು ಸ್ಲೇಟ್ ಇಷ್ಟಿರೋದು.
2 ಅಡಿಗೆ 2 ಅಡಿದು, ಅದಕ್ಕೆ 250 ಅಡಿ, 250 kg weight ತಡೆಯುತ್ತೆ
ಹಾಂ ಹಾಂ, ಓಕೆ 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 ಸರ್, ಒಟ್ಟಿನಲ್ಲಿ ನಿಮ್ಮ ಈ ಶೆಡ್ಡು ನಿಮ್ಮದು ರೆಡಿ ಆಗಬೇಕಾದ್ರೆ ಎಷ್ಟು ಖರ್ಚಾಯಿತು ಸರ್ ಇನ್ವೆಸ್ಟ್ಮೆಂಟು?
ಸರ್. ನನಗೆ ಆಲ್ಮೋಸ್ಟ್ ಆಲ್ ಸ್ಲೇಟಿಂದ ಬಿಟ್ಟು ಮಿಕ್ಕಿದ್ದೆಲ್ಲ ಬಂದು ಅರೌಂಡ್ 80,000 ಆಯಿತು ಸರ್.
ಹ್ಞೂ, 18,000, 80,000.
80,000, 80. ಹಾಂ, ಬರೀ ವೆಲ್ಡಿಂಗ್ದು ಮತ್ತು ಕಬ್ಬಿಣದ್ದು ನನ್ನಲ್ಲೇ ಇತ್ತು ಕೆಲವೊಂದು ಐಟಮ್ಗಳು, ಅದನ್ನೇ ಬಳಸ್ಕೊಂಡು ಶೆಡ್ ಮಾಡ್ಕೊಂಡಿದ್ದೀನಿ ಸರ್.
ಹಾಂ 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 ಸರ್, ಒಟ್ಟಿನಲ್ಲಿ ಇದು ಒಂದೊಂದು ಈ ಶೆಡ್ಡಲ್ಲಿ ಇದಾವಲ್ಲ, ಎಷ್ಟೆಷ್ಟು ಮರಿಗಳು ನಿಲ್ಲುವಂಥರ ಮಾಡ್ಕೊಂಡಿದ್ದೀರಾ ಸರ್?
ಸರ್, ಒಟ್ಟು 20-20 ಮರಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ.
ಹಾಂ
ಸೊ ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ 20-20 ಮರಿ ತಂದು 10-10 ಮರಿ ಡಿವೈಡ್ ಮಾಡ್ಕೊಂಡು ಈ ವರ್ಷ ಪ್ರಯೋಗಾತ್ಮಕವಾಗಿ ಮಾಡಿದ್ದೀವಿ.
ಹಾಂ ಹಾಂ, ಓಕೆ.
ಸಕ್ಸಸ್ಫುಲ್ಲಾಗಿ ಬಂದಿದೆ.
ಹಾಂ,
ಸೊ ಮುಂದಿನ ನಮ್ಮ ಬಕ್ರೀದ್ ಸ್ನೇಹಿತರು ಮತ್ತು ಮುಸ್ಲಿಂ ಬಾಂಧವರಿಗೆ ಯಾವ ಥರ ಇದನ್ನು ರಿಸೀವ್ ಮಾಡ್ತಾರೆ ಅಂತ ನೋಡಾದಮೇಲೆ ಮುಂದಿನ ದಿನಗಳಲ್ಲಿ ಒಂದು 50 ಮರಿ ಹಾಕೋಣ ಅಂತ ಇದ್ದೀವಿ ಸರ್.
ಹ್ಞೂ, ಓಕೆ ಸರ್, ಇವಾಗ ಈ ಮರಿಗಳೆಲ್ಲ ಸೇಲ್ಗಿದಾವೆ ಸರ್ ಹಾಗಾದರೆ?
ಹೌದು ಸರ್, ಸೇಲ್ ಇದ್ದೇವೆ ಸರ್.
ಸರ್, ಲೈವ್ ವೇಟು ಇವಾಗ ಎಲ್ಲ ಬಂದ್ಬಿಟ್ಟು ಏನು ಸರ್?
ಸರ್, ಎಲ್ಲ 50+ ಇದೆ ಸರ್, ಎಲ್ಲ 50+ ಇದೆ ಸರ್.
ಇವೆಲ್ಲ 50+ ಇದಾವೆ.
ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಇದನ್ನು ಡಿಸೈನ್ ಮಾಡಿ ಉಣ್ಣೆ ಎಲ್ಲ ತೋರಿಸಿ ಮಾಡ್ತಾರೆ, ಅದು ಆ ಥರ ಅಲ್ಲ. ಇದು ನಾವು ನ್ಯಾಚುರಲ್ ಆಗಿ ಇವಾಗ ಏನಿದೆ ಸ್ಕಿನ್ ಟು ಮೀಟು ನಿಮಗೆ ವೆಯ್ಟ್ ಸಿಗುತ್ತೆ ಸರ್.
ಹಾಂ ಓಕೆ ಹಾಂ ಹಾಂ
ವೇಸ್ಟೇಜ್ ಆಲ್ಮೋಸ್ಟ್ ಆಲ್ ಒಂದು 15% ಬರುತ್ತೆ ಸರ್. ಬೇರೆಯವರೆಲ್ಲ ಹೇಳಿದ್ರೆ 30%, 40% ಅಂತಾರೆ.
ಹಾಂ
ವೇಸ್ಟೇಜ್ ಯಾವುದೇ ಕಾರಣಕ್ಕೂ ಅಷ್ಟು ಹೋಗೋದಿಲ್ಲ ಸರ್.
ಓಕೆ
15% ವೇಸ್ಟೇಜು ಇದಾಗುತ್ತೆ ಇದರಲ್ಲಿ ಸರ್.
ಓಕೆ ಸರ್. ಸರ್, ನಮ್ಮ ಕಡೆಯಿಂದ ಯಾರಾದರೂ ನಮ್ಮ ಚಾನಲ್ ಹೆಸರು ಹೇಳಿ ನಿಮಗೆ ಕಾಲ್ ಮಾಡಿದರೆ ಅವರಿಗೆ ಡಿಸ್ಕೌಂಟಲ್ಲಿ ಕೊಡ್ಬೋದಾ ಮರಿಗಳನ್ನ ಸರ್?
ಡೆಫಿನೆಟ್ಲಿ ಕೊಡ್ತೀವಿ ಸರ್, ಡೆಫಿನೆಟ್ಲಿ ಕೊಡ್ತೀವಿ ಸರ್.
ಖಂಡಿತ ಕೊಡ್ತೀರಲ್ಲ? Okay sir.
ನಿಮ್ಮ ರೆಫರೆನ್ಸ್ ತೊಗೊಂಡು ಬಂದರೆ ಡೆಫಿನೆಟ್ಲಿ ಅವ್ರು ಕೊಡ್ತೀವಿ ಸರ್.
ಓಕೆ ನೋಡಿ ಸ್ನೇಹಿತರೆ, ನಿಮಗೆ ನಮ್ಮ ಚಾನಲ್ ಹೆಸರು ಹೇಳ್ಕೊಂಬಂದ್ಬಿಟ್ರೆ ನಿಮಗೆ ಈ ಭಾಗದಲ್ಲಿ ಏನು ತುಮಕೂರು ಭಾಗದಲ್ಲಿ ಏನಿದ್ದೀರಲ್ಲ ಅರೌಂಡು ಎಲ್ಲ ಕಡೆನೂ ಕೊಡ್ತಾರೆ. ಬಟ್ ತುಮಕೂರು ಭಾಗದವ್ರಿಗೆ ತುಂಬ ಸುಲಭ ಆಗುತ್ತೆ. ಈ ಕಡೆ ಬಂದು ಮರಿಗಳನ್ನ ಹುಡುಕ್ತಾ ಇದ್ರೆ ಅವ್ರಿಗೆ ಮರಿಗಳು ಸಿಗುತ್ತೆ ಅಂತ ಹೇಳ್ಬೋದು. ಈ ಮರಿ ನೋಡಿ ಸರ್, ತುಂಬ ಲುಕ್ ಇದೆ, ತುಂಬ ಚೆನ್ನಾಗಿದೆ ಸರ್. ಇದು ಲೈವ್ ವೇಟ್ ಎಷ್ಟು ಇರ್ಬೋದು ಅಂತೀರಾ ಸರ್? ಇದು 65 ಇದೆ.
ಸರ್ ಇದು 65 ಇದೆ ಸರ್.
ನೋಡೋಕ್ಕೂ ಮರಿ ತುಂಬ ಚೆನ್ನಾಗಿದೆ.
ಹೌದು.
ಒಂದ್ಸರಿ ಅವ್ರ ನಂಬರ್ ಕೊಟ್ಟಿರ್ತೀವಿ, ಎಲ್ಲರೂ ಕೂಡ ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಯಾವ ಮರಿ ಬೇಕೋ ನೀವು ಇಲ್ಲೇ ಬಂದ್ಬಿಟ್ಟು ತೂಕ ಮಾಡಿ ಮರಿನ ಮಾತಾಡ್ಕೊಂಡು ತೊಗೊಂಡೋಗ್ಬೋದು.